Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಹೊಸಳ್ಳಿ ಗ್ರಾಮದಲ್ಲಿ ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ, ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಚನ್ನಗಿರಿ ಇವರ ಸಹಭಾಗಿತ್ವದಲ್ಲಿ ಚನ್ನಗಿರಿ ತಾಲೂಕು ಹೊಸಹಳ್ಳಿ ಗ್ರಾಮದಲ್ಲಿ ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ಮಾಡುವಂತ ಪ್ರಾತ್ಯಕ್ಷಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ದೇವರಾಜ ಟಿಎನ್, ಹಿರಿಯ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರು, ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಇವರು ಮಾತನಾಡಿದ್ದು, ಅಡಿಕೆ ಸಿಪ್ಪೆಯನ್ನ ಸಾರ್ವಜನಿಕ ಪ್ರದೇಶದಲ್ಲಿ ಹಾಕುವುದು ಮತ್ತು ಸಂಚರಿಸುವ ದಾರಿಗಳಲ್ಲಿ ಅಕ್ಕಪಕ್ಕದಲ್ಲಿ ಹಾಕುತ್ತಿರೋದ್ರಿಂದ ಸಾರ್ವಜನಿಕರಿಗೆ ಅನೇಕ ತೊಂದರೆಗಳಾಗುತ್ತಿದ್ದು, ಸಿಪ್ಪೆಯನ್ನ ಎಸೆಯದೆ ಗೊಬ್ಬರವಾಗಿ ಮಾಡಿಕೊಳ್ಳೋದ್ರಿಂದ ಮುಂದೆ ಆಗುವಂತಹ ದುಷ್ಪರಿಣಾಮಗಳನ್ನ ತಡೆಗಟ್ಟೋದ್ರ ಜೊತೆಗೆ ಸಾವಯವ ಗೊಬ್ಬರವನ್ನ ಉಪಯೋಗಿಸಬಹುದು ಅಂತ ತಿಳಿಸಿದ್ರು. ಕೇಂದ್ರ ತೋಟಗಾರಿಕೆ ವಿಜ್ಞಾನಿಯಾದ ಡಾಕ್ಟರ್ ಬಸವನಗೌಡ ಎಂಜಿ ರವರು ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ತಯಾರಿಸಿ ತೋಟಗಳಿಗೆ ಹಾಕೋದ್ರಿಂದ ರಾಸಾಯನಿಕ ಗೊಬ್ಬರದ ಮೇಲಿನ ಅವಲಂಬನೆಯನ್ನ ತಪ್ಪಿಸಬಹುದಾಗಿದೆ ಅಂತ ತಿಳಿಸಿದ್ರು. ರೈತರು ಅವರ ಅನುಕೂಲಕ್ಕೆ ತಕ್ಕಂತೆ ಗೊಬ್ಬರ ಮಾಡುವ ಮಾದರಿಗಳನ್ನ ಅಳವಡಿಸಿಕೊಳ್ಳಬಹುದಾಗಿದೆ ಅಂತಲೂ ತಿಳಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಕೂಡ ಬರ್ತಿರುತ್ತೆ, ಏನು ಸಮಸ್ಯೆ ಆಗಲ್ಲ.
ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಬಿಡಿ.
ಅಣ್ಣ, ಇನ್ನೊಂದು ಲೇಯರ್ ಸ್ವಲ್ಪ ಮಣ್ಣು ಹಾಕೋಣ.
ನಾವು ಇಷ್ಟೆಲ್ಲ ಕೂತು ಕೇಳ್ತಾ ಇದ್ದೀವಿ, ಅಡಿಕೆ ಸಿಪ್ಪೆನ ಬಳಸಿ ನಾವು ಗೊಬ್ಬರ ಹೇಗೆ ಮಾಡೋದು ಅಂತ ಕೇಳಕ್ ಬಂದಿದ್ದೀವಿ ಅಂತಂದ್ರೆ ಅರ್ಥ ನಮ್ಮಲ್ಲಿ ದನಕರುಗಳು ಕಡಿಮೆ ಆಗಿದ್ದಾವೆ ಅಂತ ಅರ್ಥ. Necessity is the mother of invention ಅಂತಂತಾರೆ. ಅಂದ್ರೆ ಮುಂಚೆ ನಮಗೆ ಯಥೇಚ್ಛವಾಗಿ ದನಕರುಗಳಿರೋವು, ಕೊಟ್ಟಿಗೆ ಗೊಬ್ಬರ ನಮಗೆ ಯಥೇಚ್ಛವಾಗಿ ಸಿಗೋದು, ಏನಾದರೂ ಒಂದು ಮಾಡ್ತಿದ್ವಿ. ಈಗ ನಮಗೆ ಆ ಪರಿಸ್ಥಿತಿನೇ ಇಲ್ಲ, ಕೊಟ್ಟಿಗೆ ಗೊಬ್ಬರ ಬಹಳ ಕಡಿಮೆ ಸಿಗ್ತಾ ಇದೆ.
ಆವರಿಸ್ಕೊಂಡಿದೆ. ದಿನದಿಂದ ದಿನಕ್ಕೆ ಇದರ ಏರಿಯಾ ಜಾಸ್ತಿ ಆಗ್ತಿದೆ. ಆ, ಜೊತೆಗೆ ಈ ಅಡಿಕೆ ಪ್ರಮುಖವಾಗಿ ಪ್ರಮುಖವಾದಂಥ ಬೆಳೆ ಆಗಿರೋದ್ರಿಂದ ಅದರ ನಿರ್ವಹಣೆಯ ವಿಚಾರಗಳನ್ನು ನಾವು ಮನಗಾಣಬೇಕಾಗುತ್ತೆ. ಆ, ನೀರಿನ ನಿರ್ವಹಣೆಯಿಂದ ಹಿಡಿದು ಗೊಬ್ಬರ, ಮಣ್ಣು, ಮತ್ತು ಅದರ ಕಳೆ, ಅದಕ್ಕೆ ಬರುವಂಥ ರೋಗ.
ಅಡಿಕೆ ಬೆಳೆ ಈ ತಾಲೂಕಿನಲ್ಲಿ ಆಲ್ಮೋಸ್ಟು ಎಪ್ಪತ್ತು ಸಾವಿರ ಹೆಕ್ಟೇರು ಕೃಷಿ ಯೋಗ್ಯ ಭೂಮಿ ಇದೆ. ಅದರಲ್ಲಿ ನಲವತ್ತು ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಷ್ಟು ಅಡಿಕೆನೇ ಆವರಿಸ್ಕೊಂಡಿದೆ. ಮತ್ತು.
ಇದರಲ್ಲಿ ಎಷ್ಟು ಜನ ನಿಮಗೆ ನಿಮ್ಮ ತೋಟಕ್ಕೆ ಚಾನಲ್ ನೀರು ಬರುತ್ತೆ? ಕೈ ಎತ್ತಿ ನೋಡೋಣ. ಎಷ್ಟು ಜನ ಚಾನಲ್ ನೀರು ಬರುತ್ತೆ? ಓಕೆ, ಯಾರು ಕೈ ಎತ್ತಿಲ್ಲ ನೀವು ಪುಣ್ಯವಂತರು, ಕೈ ಎತ್ತಿರೋರು ದುರದೃಷ್ಟವಂತರು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಯಾವ ಭೂಮಿನಲ್ಲಿ ಹೆಚ್ಚಿಗೆ ನೀರು ಹರಿದಾಡಿರುತ್ತೆ ಅಂಥ ಭೂಮಿ ಫಲವತ್ತತೆಯನ್ನು ಜಾಸ್ತಿ ಕಳ್ಕೊಳ್ಳುತ್ತೆ. ಅದರಲ್ಲೂ ಸಹ ಚನ್ನಗಿರಿ ತಾಲೂಕಲ್ಲಿ ಬಸವಪಟ್ಟಣ ಒಂದು, ಬಸವಪಟ್ಟಣ ಎರಡು ಹೋಬಳಿ ಏನಿದೆ ಅಂದರೆ ತ್ಯಾವಣಗೆರೆ.